ಯಾವುದೇ ಒಂದು ಕಾರ್ಯಾಚರಣೆ ನಡೆಸಿದರೆ ಅದು ಸಂಪೂರ್ಣ ಯಶಸ್ವಿ ಮಾಡಬೇಕು ಎಂಬ ಕನಿಷ್ಠ ಜ್ಞಾನ ನಮ್ಮ ಅಧಿಕಾರಿಗಳಿಗೆ ಇಲ್ಲದಾಗಿದೆ. ಇದಕ್ಕೆ ಉತ್ತಮ ನಿದರ್ಶನ ಬಾಗೇಪಲ್ಲಿಯ ಫುಟ್ಪಾತ್ ಒತ್ತುವರಿ. ಕಳೆದ 6 ತಿಂಗಳ ಹಿಂದೆ ಫುಟ್ಪಾತ್ ತೆರವು ಮಾಡಿದ ಪುರಸಭೆ ಅಧಿಕಾರಿಗಳ ಸಾಹಸ ಮಾಡಿದಂತೆ ಬೀಗಿದ್ರು. ಇದಕ್ಕೆ ಶಾಸಕ ಸುಬ್ಬಾರೆಡ್ಡಿ ಅವರು ಪುರಸಭೆ ಅಧಿಕಾರಿಗಳಿಗೆ ಪ್ರಶಂಸೆ ವ್ಯಕ್ತಪಡಿಸಿದ್ರು. ಆದರೆ ಹಾಗೆ ತೆರವು ಮಾಡಿದ ಮಾರನೇ ದಿನವೇ ಮತ್ತೆ ಫುಟ್ಪಾತ್ ಒತ್ತುವರಿ ಮಾಡುವಲ್ಲಿ ವ್ಯಾಪಾರಿಗಳು ಯಶಸ್ವಿಯಾಗಿದ್ದು, ಅಧಿಕಾರಿಗಳಿಗೆ ಅತ್ತ ಗಮನವೇ ಇಲ್ಲವಾಗಿದೆ. ಬಾಗೇಪಲ್ಲಿ ಪಟ್ಟಣದ ಡಿವಿಜಿ ರಸ್ತೆಯ ಏಕೆಳೆಗಳಲ್ಲಿ ಫುಟ್ಪಾತ್ ಇಲ್ಲದೆ ನಾಗರಿಕರು ನಡು ರಸ್ತೆಯಲ್ಲಿ ಓಡಾಡುವಂತಾಗಿದೆ. ಇದರಿಂದಾಗಿ ವಾಹನ ಸಂಚಾರಕ್ಕೆ ಅಡಚಣೆ ಮತ್ತು ಅಪಘಾತಗಳಿಗೆ ಅವಕಾಶಗಳು ಕಲ್ಪಿಸುವಂತಾಗಿದೆ. ಮಾಜಿ ಶಾಸಕ ಜಿವಿ ಶ್ರೀರಾಮರೆಡ್ಡಿಯವರ ಅವಧಿಯಲ್ಲಿ ಪಟ್ಟಣದಲ್ಲಿ ವಾಹನ ದಟ್ಟಣೆ ಮತ್ತು ಜನದಟ್ಟಣೆಯಿಂದ ಎದುರಾಗುವ ಸಮಸ್ಯೆಗಳನ್ನು ಪರಿಹರಿಸಲು ಸುಮಾರು 2 ದಶಕಗಳ ಹಿಂದೆಯೇ 90 ಅಡಿಯಷ್ಟು ರಸ್ತೆ ಅಗಲೀಕರಣ ಮಾಡಿ ಸುಸಜ್ಜಿತ ರಸ್ತೆ ನಿರ್ಮಿಸಲಾಗಿದೆ. ಆದರೆ ಇತ್ತೀಚೆಗೆ ಜನದಟ್ಟಣೆ ಮತ್ತಷ್ಟು ಹೆಚ್ಚಾಗಿದ್ದು, ವಾಹನ ಸವಾರರಿಗೆ ಮತ್ತು ಸಾರ್ವಜನಿಕರಿಗೆ ಓಡಾಡಲು ಆಗದ ಸ್ಥಿತಿ ನಿರ್ಮಾಣವಾಗಿದೆ. ಪಟ್ಟಣದಲ್ಲಿ ಜೂನಿಯರ್ ಕಾಲೇಜ್, ಪುರಸಭೆ ಕಚೇರಿ ಕಡೆ ಇರುವ ರಸ್ತೆ ಬದಿ ಫುಟ್ಪಾತ್ ಮಾರ್ಗ ನಿರ್ಮಿಸಲಾಗಿದೆ. ಬಹುತೇಕ ಅಂಗಡಿಗಳ ಮಾಲೀಕರಿಂದ ಈ ಫುಟ್ಪಾತ್ ಒತ್ತುವರಿಯಾಗಿದ್ದು, ತಮ್ಮ ಸರಕು ಸರಂಜಾಮ ಇಡುವ ವೈಯಕ್ತಿಕ ಜಾಗದಂತಾಗಿದೆ. ಇದರಿಂದಾಗಿ ಯಾರೊಬ್ಬರೂ ಫುಟ್ಪಾತ್ ಮೇಲೆ ಸಂಚರಿಸಲು ಸಾಧ್ಯವಾಗುತ್ತಿಲ್ಲ. ಜೊತೆಗೆ ಕೆಲವೆಡೆ ಸಂಚಾರ ನಿರ್ಬಂಧಿಸಲಾಗಿದೆ ಎಂಬ ಸೂಚನೆಗಳನ್ನು ನೀಡುವಂತೆ ಅಡ್ಡಲಾಗಿ ಸಾಮಗ್ರಿ ಇಡಲಾಗಿದೆ. ಕೆಲ ಅಂಗಡಿಗಳ ಮಾಲೀಕರು ಫುಟ್ಪಾತ್ ಮೇಲೆ ಶೀಟ್ಸ್ ಹಾಕಿ ರಸ್ತೆಯ ಮುಂಭಾಗಕ್ಕೆ ಬಂದಿದ್ದು, ವಾಹನ ನಿಲುಗಡೆಗೂ ಸಾಧ್ಯವಾಗದಂತಾಗಿದೆ. ರಸ್ತೆ ಇನ್ನೊಂದು ಕಡೆ ತಾಲೂಕು ಸಾರ್ವಜನಿಕ ಆಸ್ಪತ್ರೆ, ತಾಲೂಕು ಕಚೇರಿ, ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣ, ಪಶು ಆಸ್ಪತ್ರೆ, ಖಾಸಗಿ ಶಾಲಾ ಕಾಲೇಜುಗಳು ಸೇರಿದಂತೆ 2-3 ದೇವಾಲಯಗಳು ಇವೆ. ಆದರೆ ಇಂತಹ ಜನಸಂಪರ್ಕ ಕೇಂದ್ರಗಳಿಗೆ ನಾಗರಿಕರು ತಲುಪಲು ಫುಟ್ಪಾತ್ ಇದ್ದೂ ಇಲ್ಲದಂತಾಗಿದೆ. ಈ ಬಗ್ಗೆ ಸಿಪಿಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಕಾಲೇಜು ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಮನೆ ತಲುಪಲು ನಿತ್ಯವೂ ಆತಂಕ ಪಡುತ್ತಾರೆ. ರಸ್ತೆಯಲ್ಲೇ ನಡೆದುಕೊಂಡು ಹೋಗಬೇಕಿದೆ. ಫುಟ್ಪಾತ್ ಕೆಲವೆಡೆ ಇದೆಯಾದರೂ ಅಲ್ಲಿ ತಳ್ಳುವ ಗಾಡಿಗಳು, ಅಂಗಡಿಗಳ ಸರಕುಗಳನ್ನು ಇಟ್ಟುಕೊಂಡಿರುತ್ತಾರೆ. ಇದರಿಂದ ರಸ್ತೆಯಲ್ಲಿ ನಡೆಯಬೇಕು. ವಾಹನಗಳು ಹಿಂಬದಿಯಿಂದ ಬಂದು ಡಿಕ್ಕಿ ಹೊಡೆಯುವ ಆತಂಕದಲ್ಲೇ ದಿನ ದೂಡುವಂತಾಗಿದೆ. ಫುಟ್ಪಾತ್ ವ್ಯವಸ್ಥೆ ಸಮರ್ಪಕವಾಗಿದ್ದರೆ ಜನರು ಅದನ್ನು ಬಳಸುತ್ತಾರೆ. ಆದರೆ ಪಟ್ಟಣದಲ್ಲಿ 3 ಅಡಿ 4 ಅಡಿ ಮಾತ್ರ ಕೆಲವೆಡೆ ನಿರ್ಮಿಸಿದ್ದು, ಅದನ್ನು ಅಂಗಡಿಗಳ ಮಾಲೀಕರು ತಮ್ಮ ಸರಕುಗಳನ್ನು ಇಟ್ಟುಕೊಳ್ಳಲು ಬಳಸುತ್ತಿದ್ದಾರೆ. ಈ ಬಗ್ಗೆ ಕೆಲ ದಿನಗಳ ಹಿಂದೆ ಪುರಸಭೆಯವರು ಕಡೆದು ಕಟ್ಟೆ ಹಾಕುತ್ತೇವೆಂದು ಅಮಾಯಕರ ಅಂಗಡಿಗಳ ಮುಂದೆ ತೆರವುಗೊಳಿಸಿದರು.
ಆದರೆ ಈಗ ಯಥಾಸ್ಥಿತಿ ಇದೆ. ಇಲ್ಲಿ ಪುರಸಭೆಯವರು ನೆಟ್ಟಿಗೆ ಕೆಲಸ ಮಾಡಲ್ಲ, ನಾಗರಿಕರು ಅರ್ಥ ಮಾಡಿಕೊಳ್ಳದಂತಾಗಿದೆ ಎಂದರು.
ಬಾಗೇಪಲ್ಲಿ ಪಟ್ಟಣದಲ್ಲಿ ಪಾದಚಾರಿಗಳು ನಡೆಯಲಿಕ್ಕೂ ಕೂಡ ಸಾಧ್ಯ ಆಗದೇ ಇರುವಷ್ಟು ಫುಟ್ಪಾತ್ನಲ್ಲಿ ಅಂಗಡಿಗಳು, ಅಲ್ಲೇ ಆಟೋ ನಿಲ್ಲಿಸ್ತಕ್ಕಂಥದ್ದು, ಖಾಸಗಿ ಬಸ್ಸುಗಳು ನಿಲ್ತಕ್ಕಂಥದ್ದು, ಅದನ್ನು ತೆರವುಗೊಳಿಸ್ತಕ್ಕಂಥ ಯಾವುದೇ ಪ್ರಕ್ರಿಯೆ ಇಲ್ಲದೇ ಇರತಕ್ಕಂಥದ್ದು ಬಾಗೇಪಲ್ಲಿಯಲ್ಲಿ ತುಂಬ ಸಮಸ್ಯೆಯಾಗಿದೆ. ಪಾದಚಾರಿಗಳು ನಡೀಬೇಕು ಅಂದರೆ ಕೂಡ ಪ್ರಾಣವನ್ನು ಕೈಯಲ್ಲಿಟ್ಕೊಂಡು ನಡೀತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಿಯಮಗಳ ಪ್ರಕಾರವಾಗಿ ಫುಟ್ಪಾತ್ನಲ್ಲಿ ಅಂಗಡಿಗಳನ್ನು ಇಟ್ಕೊಳ್ತಕ್ಕಂಥದ್ದು ತೆರವುಗೊಳಿಸಬೇಕಾಗಿತ್ತು. ದ್ವಿಚಕ್ರ ವಾಹನಗಳು ಸಲೀಸಾಗಿ ಹೋಗಲಿಕ್ಕೆ ಎಲ್ಲಿ ಅವನ್ನು ನಿಲ್ಲಿಸಬೇಕು ಅನ್ನೋದಕ್ಕೂ ಕೂಡ ಇವತ್ತು ಮುನ್ಸಿಪಾಲ್ಟಿ ಅದನ್ನು ಜಾಗ ತೋರಿಸಬೇಕಾಗಿತ್ತು. ಖಾಸಗಿ ಬಸ್ಸುಗಳು ಕೂಡ ರೋಡಲ್ಲಿ ನಿಂತಿರ್ತವೆ, ಆಟೋಗಳು ರೋಡಲ್ಲಿ ನಿಂತಿರ್ತವೆ. ಬೇರೆ ಬೇರೆ ಜನರು ಇರೋದು ಒಂದೇ ದಾರಿನೇ. ಬಾಗೇಪಲ್ಲಿಗೆ ನ್ಯಾಷನಲ್ ಕಾಲೇಜಿಂದ TB ಕ್ರಾಸ್ವರೆಗೂ ಒಂದೇ ರಸ್ತೆ ಇರ್ತಕ್ಕಂಥದ್ದು. ಬಾಗೇಪಲ್ಲಿಯಿಂದ TB ಕ್ರಾಸ್ವರೆಗೂ ಒಂದೇ ರಸ್ತೆ ಇದ್ದರೂ ಕೂಡ ಕೇವಲ ಅದು ಜೂನಿಯರ್ ಕಾಲೇಜಿಂದ ಹಿಡಿದು ಮುನ್ಸಿಪಲ್ ಆಫೀಸ್ವರೆಗೂ ಕೂಡ ವಿಪರೀತವಾದಂಥ ರಶ್ ಇರ್ತದೆ. ಸಾವಿರಾರು ಜನರು ಟೌನ್ಗೆ ಬಂದು ಹೋಗ್ತಕ್ಕಂಥದ್ದು ಇದೆ. ದಿನೇ ದಿನೇ ಅವರ ಸಂಖ್ಯೆ ಜಾಸ್ತಿ ಆಗ್ತಾಯಿದೆ. ಹಲವಾರು ಜನ ದ್ವಿಚಕ್ರ ವಾಹನಗಳಲ್ಲಿ ಬರ್ತಾರೆ, ಕಾರುಗಳಲ್ಲಿ ಬರ್ತಾರೆ. ಅವನ್ನು ಒಂದು ಕಡೆ ಪಾರ್ಕಿಂಗ್ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಅವ್ರೇನು ಮಾಡಿದ್ದಾರೆ, ಎಲ್ಲ ಫುಟ್ಪಾತಲ್ಲಿ ನಿಲ್ಲಿಸ್ತಾರೆ, ಅಂಗಡಿಗಳು ಫುಟ್ಪಾತಲ್ಲಿದ್ದಾವೆ. ಆದ್ದರಿಂದ ಜನರಿಗೆ ಹೋಗಲಿಕ್ಕೂ ಬರಲಿಕ್ಕೂ ಅಥವಾ ಪ್ರಯಾಣ ಮಾಡತಕ್ಕಂಥ ವಾಹನಗಳಿಗೂ ಕೂಡ ತುಂಬ ಕಷ್ಟಕರ ಆಗಿದೆ. ಇದನ್ನು ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಮುನ್ಸಿಪಾಲ್ಟಿ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಅಥವಾ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಾಗಲಿ ಯಾವುದೇ ರೀತಿಯಲ್ಲಿ ಅವರು ಕ್ರಮ ಕೈಗೊಳ್ತಾ ಇಲ್ಲ. ಇದು ತುಂಬ ಸಮಸ್ಯೆ ಆಗಿದೆ. ನಾನು ಇವತ್ತು ಒತ್ತಾಯ ಮಾಡ್ತಾ ಇದ್ದೀನಿ, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ತಕ್ಷಣ ಬಾಗೇಪಲ್ಲಿ ಪಟ್ಟಣದಲ್ಲಿರ್ತಕ್ಕಂಥ ಈ ಫುಟ್ಪಾತ್ ಸಮಸ್ಯೆ ಏನಿದೆ, ಆ ಫುಟ್ಪಾತಲ್ಲಿ ಇಟ್ಟಿರ್ತಕ್ಕಂಥ ಅಕ್ರಮ ಏನು ಅಂಗಡಿಗಳಿದಾವೆ ತೆರವುಗೊಳಿಸಬೇಕು. ಮತ್ತು ಫುಟ್ಪಾತಲ್ಲಿ ಎಲ್ಲಂದರೆ ಅಲ್ಲಿ ವಾಹನಗಳು ನಿಲ್ಲಿಸ್ತಕ್ಕಂಥದ್ದು ಏನಿದೆ ಅದನ್ನು ತೆಗಿಬೇಕು, ಪರ್ಯಾಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು. ಇಲ್ಲದಿದ್ದಲ್ಲಿ ನಮ್ಮ ಹೋರಾಟವನ್ನು ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥದ್ದನ್ನು ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
Ganesh R, CTV news, Bagepalli.